Hello everyone, welcome back to the channel. ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ ರಾತ್ರಿ. ನಾಳೆ ಬೆಳಿಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮಾವ ನಾನು ಬರಲ್ಲ, ನಾನು ನಾಡಿದ್ದು ಬರ್ತೀನಿ ಅಂತ ಹೇಳಿದರು. ಊರಲ್ಲಿ ನಮ್ಮ ಮನೆ ದೇವ್ರದ್ದು ಹರಸೇವೆ ಇದೆ ಮತ್ತು ಹಾಗೆ ದೈವದ ಕೋಲಗಳಿದೆ. ಲಾಸ್ಟ್ ಇಯರ್ ನಾನು ವೀಡಿಯೋಗಳನ್ನ ಮಾಡಿ ಹಾಕಿದ್ದೆಲ್ಲ, ಮೂವತ್ತೆರಡು ವರ್ಷ ಆದಮೇಲೆ first time ಮಾಡ್ತಿದ್ದೀವಿ ಅಂತ. ಸೇಮ್ ಅದು ಮೂರು ವರ್ಷ ಕೊಡೋದಕ್ಕೆ ಹೇಳಿದ್ದಾರೆ ಕೋಲ, ಹಾಗಾಗಿ ಈ ವರ್ಷ ಇದೆ ಮತ್ತು ನೆಕ್ಸ್ಟ್ ಇಯರ್ ಕೂಡ ಇರುತ್ತೆ. ಕೋಲ ಇರೋದು ಶನಿವಾರ ನೈಟು. ನಾವು ಇವತ್ತು ಗುರುವಾರ ನೈಟೇ ಹೊರಡ್ತಾ ಇದ್ದೀವಿ. ನಾವು ನಾಳೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಮಾವ ಕೇಳಿದ್ರೆ ನಾನು ನಾಳೆ ಬರ್ತೀನಿ ಅಂತ ಹೇಳಿದ್ರೆ, ನೈಟ್ ಇರೋದ ಕೋಲ, ಇಷ್ಟು ಬೇಗ ಒಂದು ಏನು ಏನು ಮಾಡಲಿ ನಾನಂತ. ನಮಗೆ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾವು ನಾಳೆನೇ ಹೊರಟಿದ್ವಿ, ಫ್ರೈಡೇನೆ ಬೆಳಿಗ್ಗೆ ಬೇಗ ಹೊರಟುಬಿಡೋಣ ಅಂತ. ಅವ್ರು ಬರಲ್ಲ ಅಂತ ಹೇಳಿದ್ದಕ್ಕೆ ಅವರಿಗೆ ನಾಳೆಗೆ ಊಟಕ್ಕಿರೋ ಅಡುಗೆನೆಲ್ಲ ಮಾಡಿಟ್ಟಿದ್ದೀನಿ. ಇದು ನಾವು ಈಗ ಊಟ ಮಾಡೋಕ್ಕಿರೋದು ಅನ್ನ ಮತ್ತು ಸಾಂಬಾರು ಪಲ್ಯ ಮತ್ತು ನಾಳೆಗಿರೋ ಅನ್ನ ಸಹ ಮಾಡಿಟ್ಟಿದ್ದೀನಿ ಅವರಿಗೆ ಅಂತ. ಊರಿಗೆ ಹೊರಡೋಂದರೆ ಮನೇಲಿ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ನಂದೆಲ್ಲ ಕೆಲಸ ಮುಗೀತು, ಅಡುಗೆ ಕೂಡ ಮುಗಿ ಮುಗೀತು. ಊಟ ಮಾಡ್ಕೊಂಡು ಹೊರಡೋದಿನ್ನು. ಜಾಗ್ವಿ ಊರಿಗೆ ಹೋದವಳು ಅಲ್ಲೇ ಇದ್ದಾಳೆ. ನೆಕ್ಸ್ಟ್ ವೀಕಿಂದ ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಅವಳನ್ನ ಬರುವಾಗ ಕರ್ಕೊಬರ್ತೀವಿ ನಾವು. ಒನ್ ವೀಕ್ ಮನೇಲಿ ಇರ್ತಾಳೆ, ಆಮೇಲೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ಊಟ ಎಲ್ಲ ಮಾಡಿಕೊಂಡು ನಾವಿಬ್ಬರು ಹೊರಟಿದ್ದೀವಿ. ಮಾವ ಮನೇಲಿದ್ದಾರೆ, ಅವರು ನಾಡಿದ್ದು ಬೆಳಿಗ್ಗೆ ಬರ್ತಾರೆ, ಶನಿವಾರ ಬೆಳಿಗ್ಗೆ ಬೇಗ ಹೊರಡ್ತಾರೆ ಮನೆಯಿಂದ.
ಮಲ್ಲಿಗೆದು ಅಂದ್ರೆ
ಮೊದಲೆಲ್ಲ ನಾವು ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಹೊರಡ್ತಾ ಇದ್ವಿ. ಅವಾಗ ಏನಾಗ್ತಿತ್ತು ಅಂದರೆ ನಾವು ಮಲಗುವಾಗನೇ ರಾತ್ರಿ ಹನ್ನೊಂದುವರೆ ಗಂಟೆ ಎಲ್ಲ ಆಗಿರ್ತಿತ್ತು. ಹನ್ನೊಂದುವರೆ ಹನ್ನೆರಡು ಗಂಟೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ. ಆಮೇಲೆ ಎರಡು ಎರಡು ಅವರ್ ನಿದ್ರೆ, ಆಮೇಲೆ ಮತ್ತೆ ಎದ್ದೇಳಬೇಕು. ಅದು ನಿದ್ದೆ ಮಂಕಲ್ಲೇ ಹೋಗಿರ್ತಿದ್ವಿ. ಅದಕ್ಕೆ ನಾವು ಈ ಸಲ ಎರಡು ಮೂರು ಸಲ ಆಯ್ತು ಇವಾಗ ಹೀಗೆ ಮಾಡೋದು. ರಾತ್ರಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೈಟೇ ಹೊರಟ್ಬಿಡೋದು. ಮೂರು ಮೂರುವರೆ ಗಂಟೆಗೆಲ್ಲ ಊರಿಗೆ ತಲುಪಿರ್ತೀವಿ ನಾವು. ಅಲ್ಲಿ ಹೋಗ್ಬಿಟ್ಟು ಬೆಳಿಗ್ಗೆ ತನಕ ಮಲ್ಕೋಬೋದಲ್ಲ, ಮತ್ತು ಡಿಸ್ಟರ್ಬ್ ಆಗಲ್ಲ ಸ್ಲೀಪ್. ಅದಕ್ಕೆ ನೈಟೇ ಹೊರಡ್ತಿದ್ದೀವಿ ನಾವು. ಮತ್ತು ರೋಡು ಸರಿ ಆದಮೇಲೆ first time ನಾವು ಮೈಸೂರು ರೂಟ್ ಮೇಲೆ ಹೋಗ್ತಾ ಇದ್ದೀವಿ. ಅದು ಬೇರೆ ನೈಟ್ ಬೇರೆ. ರೋಡ್ ಚೆನ್ನಾಗಾಗಿದೆ ಅಂತ ಸುಮಾರು ಜನ ಹೇಳ್ತಿದ್ರು, ಹಾಗಾಗಿ ನಾವು ಇದರಲ್ಲೇ ಹೋಗ್ಬಿಡೋಣ ಅಂತ ಹೊರಟಿದ್ದೀವಿ ಇವಾಗ.
ಹ್ಮ್ ಬೇಡ.
ದಾರಿಯುದ್ದಕ್ಕೂ ಈ ಚಂದಮಾಮ ನಮಗೆ ಕಾಣಿಸ್ತಾನೆ ಇದ್ದ. ಒಂದ್ಸಲ ಆ ಕಡೆ, ಒಂದ್ಸಲ ಈ ಕಡೆ, ಒಂದ್ಸಲ ಹಿಂದ್ಗಡೆ, ಒಂದ್ಸಲ ಮುಂದ್ಗಡೆ, ಆ ಥರ ಓಡಾಡ್ಕೊಂಡು ನಾವು ಮನೆಗೆ ರೀಚ್ ಆಗೋ ತನಕ ನಮ್ಮ ಜೊತೆಲೇ ಇತ್ತು.
ಮಾಡ್ತಾನೆ.
ಹಾಗಾಗಿ ನಾವು ಕರೆಕ್ಟ್ ಮೂರು ಗಂಟೆಗೆಲ್ಲ ತಲುಪಿದ್ವಿ ನನ್ನ ತಂಗಿ ಮನೆಗೆ. ಜಾಗ್ವಿ ಅಲ್ಲೇ ಇದ್ದಾಳೆ, ಅವಳನ್ನ ಅಲ್ಲಿಂದ ಕರ್ಕೊಂಡು ಮತ್ತೆ ಅಮ್ಮನ ಮನೆಗೆ ಹೋಗ್ತೀವಿ.
ಅಕ್ಕ
ತಂಗಿ ಮನೆಗೆ ಬಂದು ರೀಚ್ ಆಗ್ತಿದ್ದಾಗೆ ಕಾಫಿ ಕೊಟ್ಟರು, ಕುಡಿದು
ಎಲ್ಲಿ ಅಕ್ಕ ಎಲ್ಲಿ?
ಅಯ್ಯಕ್ಕ
ಮಲ್ಕೊಂಡ್ವಿ. ಜಾಗ್ವಿ ಇನ್ನೂ ಎದ್ದಿಲ್ಲ, ಕೂಕು ಎದ್ದಿದ್ದಾಳೆ.
ಇಲ್ಲಿ ಅಕ್ಕ ಇಲ್ಲಿ
ಮುಟ್ಟಕ್ಕೆ ಹೋದರೆ ಮುಟ್ಟಕ್ಕೆ ಸಿಗ್ತಿಲ್ಲ ಅವಳು.
ಅಕ್ಕ ಕಾಂಬಲೆ, ಅಕ್ಕ ಕಾಂಬಲೆ.
ಅಕ್ಕನ ತೋರ್ಸು. ಕೂತ್ಕೊಳ್ಳು. ಅಕ್ಕ ಇಲ್ಲಿ ಎಲ್ಲಿ? ಹ್ಮ್? ಇದೆಯಲ್ಲ, ಇದೆಯಲ್ಲ, ಇದ್ಯಾರು?
ಅದು ತಂಗಿ, ಅದು ಅದು ತಂಗಿ.
ಇದ್ಯಾರು?
ಇನ್ನೊಂದು ಒಂದು ಅಕ್ಕ, ಒಂದು ತಂಗಿ.
ಅಕ್ಕ ಇದ್ಯಾರು?
ತಂಗ ತಂಗ.
ಬಾ ಇಲ್ಲಿ ಕೂತ್ಕೊ, ಅಕ್ಕ ನಿಲ್ಸನ ಬಾ. ಇಲ್ಲಿ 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 ಅಮ್ಮ ಹತ್ರ ಸರಿ, ಅಕ್ಕ ನಿಲ್ಸನ ಬಾ. ನೋ.
ಅಯ್ಯ
ಇಲ್ಲವಾ?
ಯಾವ್ದು ಕಾಲಿ ಅದೇ ಅಕ್ಕ ಜೋಜಿ ಮೈಟನ್ನ ಕರ್ಕಬಾಕೆ ಹೋಗ್ಬಾಕನ. ಕೂಕನೆಲ್ಲ ನೇರ್ ಸರಿ ನೇರ್ ನೋಡುತ್ತ.
ಅಕ್ಕನ ನಾಳೆ ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ ಕೂಕ ಹತ್ರ. ಅದಕ್ಕೆ ಅವಳು ಹೇಳಿದ್ಲು, ಅಕ್ಕ ಜೋಜಿ ಮಾಡಿರ್ತಾಳೆ, ನೀನು ಬಂದಾಗ ಅವಳು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವಳು ನಿದ್ದೆ ಮಾಡಿರ್ತಾಳೆ ಅಂತ.
ಆಯ್ನಾ? ಓ, ಇದನ್ನ ಈಗ
ಕರೆಕ್ಟಾಗಿ ಅವಳು ನಾವು ಬಂದಾಗ ನಿದ್ದೆನೇ ಮಾಡಿದ್ಲು.
ಮೊದ್ದ ಕೂಕ ಮದ್ದುಟ
ಅದನ್ನು ಹೇಳ್ತಾ ಇದ್ದೆ.
ಕುಕ್ಕು ಒಂಚೂರು ಮುದ್ದ ಮುದ್ದ ಒಂಚೂರು ಕುಕ್ಕು ಇಲ್ಲ ಇಲ್ಲಿ ನೋಡಿ ಇಲ್ಲಿ.
ಆಯಿಗಡ ಆಯಿಗಡ ದೊಡ್ಡಪ್ಪಗೆ. ಹಾಂ ಹಾಂ
ಬೇಗ ಬಾ, ಬೇಗ ಬಾ.
ಯಾವ್ದು ಬಾಲೆ?
ಇಲ್ಲಿ ನೋಡಿ, ಇಲ್ಲಿ ಒಂಚೂರು ಬೇಗ ಬಾ.
ಆಯಿ ಆಯಿ ಕಾಲಿಗೆ ಆಯಿ ನೋಡು, ಕಾಲು ನೋಡು, ದೊಡ್ಡಪ್ಪನ ಕಾಲು ನೋಡು, ಆಯಿ
ಕೂಗು,
ಕುಕ್ಕು.
ಏ ಕೂಗು, ಚೂರು ಬೇಗ ಬಾ.
ಹ್ಞೂ
ಇಲ್ಲಿ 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 ಇದು ಇದು ಸ್ವಾಮಿ. ವಾವ್, ನೈಸ್. ನೀನೇ ಬರ್ದಿದ್ದಾ? ವಾವ್ ಸ್ವಾಮಿ.
ಓಹೋ, ಇದು ಅಕ್ಕಂದು.
ಹಾಂ, ಇದು ನೀ ಬರ್ದಿದ್ದಾ? ಇದು ಯಾರು ಬರ್ದಿದ್ದು? ಓ, ಇದು ಇದು
ಅಕ್ಕ ಬೈದೀಯಾ? ಮತ್ತೆ ತಂಗಿದಲ್ಲಿ?
ನೀನು ಬರ್ದಿದ್ದು.
ಹ್ಞೂ, ತಂಗಿದಲ್ಲಿ
ಹ್ಞೂ
ಬಿದ್ಯ ನೀನು?
ಹ್ಞೂ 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 ಇಲ್ಲಿಗೆ ಕುಕ್ಕು.
ಎಸ್, ಇನ್ನೊಂದು ಬುಕ್ ತಾಕಿ ಒಟ್ರಾಸಿ ತಂದು ತೋರಿಸಿದೀಗಷ್ಟೇ.
ಹ್ಞೂ ಅಕ್ಕಂಗೆ ಆಯ ಕೊಟ್ಕಡ ನೋಡ್ದ ಕುಕ್ಕು? ಎಲ್ಲಿ ತೋರ್ಸುವ? ಹ್ಞೂ
ಅದೆಂತ ಕಚ್ಚಿತ್ತು ಕಡೆ.
ಹೌದು ಅಲ್ಲ, ಹೌದು ಅಲ್ಲ. ಹ್ಞೂ, ಅದು ಅದೆಂತ ಮಗಳೇ? ಇಲ್ಲ, ಅಕ್ಕನಿಗೆಲ್ಲ ಆಯದು ತೋರಿಸುವ. ಯಾವುದು ಯಾವ್ದು ಆಯದು? ಇದು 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 ಹ್ಞೂ, ಇದು ಆಯದ, ಇದು ಬಿದ್ದಿದ.
ಕಾಲು ಶರ್ಟ್ ಬಿದ್ದಿದ್ದು.
ಹ್ಞೂ, ತೋರ್ಸು.
ಕಾಲು ಬಿದ್ದಿದ್ದು.
ಹ್ಞೂ, ಇಲ್ಲೊಂದು ಸ್ವಲ್ಪ ಉಟ್ಟಲ್ಲ. ನೀನು ತೋರ್ಸು.
ಕೂಕು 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 ಆ ಗಾಯ ಆದ ಸುಮಾರು ದಿವಸ ಹಾಕಿ ಅದು ಇದು ಬ್ಲ್ಯಾಕ್ ಬ್ಲ್ಯಾಕ್ ಅದು
ಒಂದು ಹಬ್ಬ ಆಗ್ಬಿಟ್ಟು ಕಾಯ.
ಕೂಕುಗೆ ಎಲ್ಲ ತೋರಿಸ್ತಾ ಇದ್ದಾಳೆ ನಮಗೆ.
ಹಾ, ನಾನು ಹೇಳ್ತಿದ್ದೆ ಇಲ್ಲೆಲ್ಲ ಬಿದ್ದಿದ್ದು.
ಅಮ್ಮನ ಹೂ ಗಿಡ ತೋರಿಸ್ತಾಳೆ, ತೆಂಗಿನಕಾಯಿ ಅಂತೆ, ಹೂ ಗಿಡ ಅಂತೆ, ನಾಯಿ ಬೊಗಳ್ತಿದೆ ಅಂತೆ, ಏನೇನೋ ತೋರಿಸ್ತಾಳೆ.
ಹೌದಲ್ಲ, ಇದು
ಹೋಗೋ ಸ್ಟೈಲ್ ನೋಡಿ ಅವಳು ಹಿಂದೆ ಕೈ ಕಟ್ಕೊಂಡು.
ತೆಂಗಿನಕಾಯ. ಹ್ಞೂ
ಇಲ್ಲಿ ದಿನ ಮಳೆ ಬಂದದೆ.
ಹ್ಞೂ
ಅಲ್ಲಿ ತರ ಸೆಕೆ ಇಲ್ಲಿ.
ಹ್ಞೂ
ಇನ್ನೊಂದಿನ ಮಳೆ ಬಂದಿದ್ದಿಲ್ಲ.
ಇಲ್ಲಿ ಇಲ್ಲಿ ಕಟ್ ಕಟ್ಕೊ ಭಯ ನಂಗೆ.
ಹ್ಞೂ ವಾವ್, ಅಲ್ಲ ಚಿತ್ತ ಮನೆ ಮೇಲೆ ನಿಂತ್ಕೊಂಡು.
ಒಬ್ಳು ಈಗ ಎದ್ದು ಬ್ರಷ್ ಮಾಡ್ತಾಯಿದ್ರೆ ಇನ್ನೊಬ್ಳು ಮೊದಲೊಂದು ಸಲ ಬ್ರಷ್
ಉಬ್ದಿನ ಸೌಂಡ್ ಕೇಳಿಸ್ತಾ?
ಹ್ಞೂ, ಕೇಳಿಸ್ತಿರ್ತೀವಿ ಸೌಂಡ್.
ಆಗಿದೆ, ಈಗ ಅಕ್ಕನ ಜೊತೆ ಇನ್ನೊಂದು ಸಲ ಬ್ರಷ್ ಮಾಡೋದು.
ಹ್ಞೂ, ಕಾಲೇಜ್ ಬನ್ನಿ, ಇಲ್ಲ ಆಯ್ತಾ? ಮುಖ ತೊಳ್ಕೊ ಬನ್ನಿ. ಹ್ಞೂ.
ಹೊರಗಡೆ ಒಂದು ರೌಂಡ್ ಹುಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ದನಗಳನ್ನ ತೋರಿಸ್ತೀನಿ ನನ್ನ ತಂಗಿ ಮನೆದು. ಇಲ್ಲಿ ಕಟ್ಟಿ ಹಾಕಿದ್ದಲ್ಲ, ಇದು ರೇಸ್ ಇತ್ತು, ರೇಸಿಗೆ ತಗೊಂಡು ಹೋಗ್ತಾರೆ ಅದನ್ನು.
ಮೊನ್ನೆ ಹೋದೆಂತ ರೇಸ್ಗೆ?
ಅದು ನಮ್ದು ವಿನ್ ಆದ್ರೂ ಸಹ ಕೊಟ್ಟಕ್ಕೆ ಅವರು
ರೇಸ್ ಬುಲ್ ಇದೆ ಇದು.
ಯಾಕೆ?
ಮೋಸ.
ತುಂಬ ರೇಸ್ಗಳಲ್ಲಿ ವಿನ್ ಆಗಿ ಪ್ರೈಸ್ ತಗೊಂಡಿದೆ ಇದು.
ಎಂತ ಕೇಳ್ತಾ, ಎರಡ್ ಮೂರ್ ಸತಿ ಪುನಃ ಓಡಿಸಿದ, ಪುನಃ ಟೈ ಆತ.
ಹ್ಞೂ
ಮತ್ತೆ ಜಗಳ ಆಗಿ ನಮ್ಮ ಗಾಡಿ ಓಡಿಸಿದ ಡ್ರೈವರ್ಸ್ ಎಲ್ಲ ಹೊಡೆದು ಮತ್ತೆಲ್ಲ ಫೈನಲಿ ಅದು ಗೇಮ್ ಇದು ಆತ್ಲೆ, ರೇಸ್ ಕಂಪ್ಲೀಟ್ ಆತ್ಲೆ.
ಹ್ಞೂ ಹ್ಞೂ
ಇನ್ನೊಂದು ನಮ್ಮ ಇದರ ಪಾರ್ಟ್ನರ್ ಒಂದಿತ್ತು ಕ್ಲಾಸ್, ಅದಕ್ಕೆ ಬೇರೆ ಊರಿಗೆ ದೇಶ ಹಾಕೊಂಡು ಹೋಗಿದ್ರಲ್ಲ, ಅದಕ್ಕೆ ಅವಕ್ಕೂ ಹಂಗೆ ಮಾಡಿ ಎಲ್ಲ ಗಲಾಟೆ ಆಗಿ ಅದು ನಾಲ್ಕು ಟ್ರೋಫಿ ಒಂದು ಐದೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿದ್ರು.
ಹ್ಞೂ ಹ್ಞೂ
ಎಲ್ಲರ ಫಸ್ಟ್ ಪ್ರೈಸ್ ಎಪ್ಪತ್ತು ಸಾವಿರ, ನಾವು ಒಂದು ಲಕ್ಷ ಅಷ್ಟು.
ಹ್ಞೂ
ಆ ಸಣ್ಣ ಮತ್ತೆ ಬರಂಗ್ ಮಾಡು ಒಂದ್ ಏಳು ಪಾತ್ರ.
ಇದು ಕೊಟ್ಟಿಗೆ, ಕೊಟ್ಟಿಗೆಯಲ್ಲಿ ದನಗಳೆಲ್ಲ ಹೊರಗಡೆ ಬಿಟ್ಟಿದ್ದಾರೆ. ಸ್ವಲ್ಪ ಕೈ ಕಾಲು ಆಡ್ಸೋದಕ್ಕಿಂತ ಅಲ್ಲಿ ಕಾಣಿಸ್ತಲ್ಲ, ಅಲ್ಲಿ ಹೋಗೋಣ ಈಗ. ಕರುಗಳನ್ನೆಲ್ಲ ತೋರಿಸಿದ್ನಲ್ಲ, ಕರುಗಳನ್ನೆಲ್ಲ ಕಟ್ಟಾಕಿದ್ದಾರೆ ಸಪ್ರೇಟಾಗಿ. ಹಸುಗಳನ್ನ ಕೊಟ್ಟಿಗೆಯಿಂದ ಹೊರಗಡೆ ಬಿಟ್ಟಿದ್ದಾರೆ ಕೈ ಕಾಲು ಆಡ್ಸೋಕ್ಕೆ ಅಂತ.
ಓ, ಫೈಟಿಂಗ
ಇದು ಕರುಗಳಿಗೆ.
ಯಾವುದು? ಹ್ಞೂ
ಇದು ಏನಾದೇ ಗೊತ್ತಿಲ್ಲ, ಯಾಕಂದ್ರೆ ಗೊಬ್ಬರ ಗ್ಯಾಸ್ ಗುಂಡಿ ಎಲ್ಲಿ ಇತ್ತಲ್ಲ, ಗುಂಡಿ ಇಲ್ಲ ಈಗ ಸೀದಾ ಹಿಂಗ ಅರ್ಧ
ಹ್ಞೂ
ಹಸಿಮೆಣಸಿನ್ಕಾಯಿ ಗಿಡಗಳನ್ನ ಹಾಕಿದ್ದಾರೆ ಇಲ್ಲಿ. ಅದು ಗೋಬರ್ ಗ್ಯಾಸ್ದು ನೀರೆಲ್ಲ ಇಲ್ಲಿ ಹೋಗ್ತದೆ ಅಂತ ಹೇಳ್ತಾರೆ, ಬರುತ್ತೆ ಇಲ್ಲ ಅಂತ ಗೊತ್ತಿಲ್ಲ ಅಂತ ಮೆಣಸಿನ ಗಿಡ.
ಇವೆಲ್ಲ ಕೆರೆ ಹತ್ರ ಹೋದನತ್ತ.
ಹಿಂಗೆ ಹೋಗ್ತದೆ.
ಟಿ ದೂರದಲ್ಲಿ ಟಿಬೆಟ್ ಅವ್ರದ್ದು ಕ್ಯಾಂಪ್ ಕಾಣಿಸ್ತಾ ಇದೆ. ನಾನು ಕ್ಯಾಮರಾ ಕ್ಲಾರಿಟಿ ಚೆಕ್ ಮಾಡ್ತಾ ಇದ್ದೀನಿ ಇವಾಗ. ನನ್ನ ಕ್ಯಾಮರಾ ಎಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡುತ್ತೆ ಅಷ್ಟು ದೂರದಂತ. ಚೆನ್ನಾಗಿ ಕ್ಯಾಪ್ಚರ್ ಮಾಡಿದೆ ನೋಡಿ, ನೀಟಾಗಿ ಕಾಣಿಸ್ತಿದೆ. ದೂರದಲ್ಲಿತ್ತು ಆದರೂ ಚೆನ್ನಾಗಿ ಬಂದಿದೆ, ಗೊತ್ತಾಗಲ್ಲ ಅಷ್ಟು ದೂರದಿಂದ ಹಿಡಿದಿರೋದು ಅಂತ. ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಲ್ಲ, ಅದಕ್ಕೆ ನನ್ನ ಮೊಬೈಲಿಗೆ ಎ ಗ್ರೇಡು. ಮತ್ತೊಂದು ಸಲ
ಹ್ಞೂ ಬಾತು ಮಾತಾಡ್ಸಿಕೆ ಮಾತಾಡ್ಸಿಗೆ ಒಂದು.
ಓ, ಇವು ಮೋಸ್ಟ್ಲಿ ಟ್ಯಾಕ್ಸಿ ಕೆಲಸ ಮಾಡ್ತಿತ್ತು ಅಲ್ಲಿ ಹೋಗಿರೋ
ಹ್ಞೂ ಹ್ಞೂ ಮೊನ್ನೆ ನೋಡ್ದ ಪಂಚಾಯತಿ ಹೆಂಗಿದೆ ಅದು?
ಬೌಂಡ್ರಿ.
ಪಂಚಾಯತಿಗೆ ಹೆಂಗಿದೆ ಅಂತ ನೋಡ್ದನತ್ತ ನೀ ಹೇಳ್ದಲ್ಲ ಮೊನ್ನೆ, ಅದೇನೋ ಪಂಚಾಯತಿ ಗಿಡ ಅದನ್ನ ನೋಡೋಕೆ ನಂಗಿತ್ತು.
ಯಾರ್ದು? ಏ, ಅದು ಆತ್ಲೆ ಜೋಳ
ಶುಂಠಿ ಹಾಕಿದ್ದಾರೆ ಇಲ್ಲಿ.
ಗೊಬ್ಬರ ಗುಂಡಿ ಕೆಳಗೆ ಹೋದ.
ಹ್ಞೂ ಓ
ಈಗ ಬೂಸಿ ತಿಳ್ದಿಲ್ಲಲ್ಲ,
ಹ್ಞೂ
ರಾತ್ರಿ ಆದ್ರೆ ಬೆಳಿಗ್ಗೆ ಹೋದಲ್ಲ.
ಹ್ಞೂ
ಅದು ಈ ಟ್ಯಾಕ್ಸಿ ಅವ ಬಂದಿತ್ತಾ,
ಹ್ಞೂ
ಸ್ವಲ್ಪ ಗಲಾಟೆ ಆಗ್ತಾ ಇತ್ತಲ್ಲ, ಅದಕ್ಕೆ ಸುತ್ತ ಚರಂಡಿ ವರ್ಷ ಮತ್ತ ನಮ್ಮ ಬೌಂಡ್ರಿ ಸುತ್ತ.
ಹ್ಞೂ ಹ್ಞೂ
ಹಾಂ ಸರಿ. ಹಾಂ,
ನಾನು ನಾವಿನ್
ನಾನು
ನಾನು ನೋಡಿದೆ ಹಾರಿಕೊಂಡು ಹೋಗ್ತೈತಲ್ಲಿ.
ಹ್ಞೂ ಓಡ್ ಓಡ್ ತಾತನ ಹತ್ರ ಹೋಗಿ ಬನ್ನಿ.
ಬನ್ನಿ.
ತಾತಟ್ಟಿ ಹೋಗು. ಹ್ಞೂ,
ವಾಪಸ್
ಬಿದ್ಯಾ ಬಿದ್ಯಾ.
ಪಿಕಾಕ ಎಲ್ಲಿ ಕಾಕು? ಪಿಕಾಕು ಎಲ್ಲಿ? ಓ ಹೌದಾನೆ, ಬಿಳಿ ಕಲರ್ ಅದಲ್ಲ.
ಪಿಪಿ ಅದು ಪಿಕಾಕ್ ಅಮ್ಮ ಪಿಕಾಕ
ಹ್ಞೂ ನೋಡು ಪೋಳೆಗ ಅಲ್ಲ, ಅಲ್ಲೊಂದು ಹಾರ್ತೈತಿ ಈಗ ನೀನು ನೋಡ್ತೇನಾ?
ಇಲ್ಲಿ ನೋಡ್ ಕೀರ್ತಿ, ಇಲ್ಲಿ ನೋಡಿ ಇಲ್ಲಿ.
ನಾನು ನೋಡೆ.
ಇರು ಇರು,
ಹ್ಞೂ ಇಲ್ಲಿ ನೋಡಿ ಹೆಂಗೆ ಕಾಣತೈತೆ ಈಗ.
ಫುಲ್ ಕಂಡದ ನೋಡು ಆ ಕಡೆ ಹಿಂಭಾಗ. ಇರು ಇರು, ಹೋಗ್ಬೇಡ. ಹಾ ಹಾ ಹಾ.
ಅಮ್ಮ ನಾವು ತುಟ್ಟು ಮಕ್ಕಳು ನಂಗೆ ಗೊತ್ತಿಲ್ಲ ಎಂತ ಆತತ.
ಎಂತ ಮಾಡ್ಕೊಂಡ? ಒಂದು ನವಿಲು ಹಾರಿಕೊಂಡು ಹೋಗ್ತಿದ್ದಿಲ್ಲ, ನೋಡ್ತೇನೆ ನೀನು?
ನಾನು ನೋಡಿದೆ, ಇಲ್ಲೇ ನಿಂತ್ಕೊಂಡಿದ್ದು ಸುಮಾರು ಸುಮಾರಕ್ಕೀಗ ಅವಳ.
ಹ್ಞೂ ಹ್ಞೂ ನಲ್ಲಿ ಬ್ಯಾಟಾಡು.
ಅಲ್ಲ ಬಾ ಬಾ.
ಕೂಗು ಎಲ್ಲೋಗಿದೆ? ನನ್ನ ಕರ್ಕೊಂಡೆ ಅವತ್ತು ಬಿಟ್ಟ ಬಿಟ್ಟ ನನ್ನ. ನಾಯಿ ಪಿಕಾಕ? ಓ, ಅದೊಂದು ಪಿಕಾಕುಟ ನಾಯಿ ಪಿಕಾಕುತ್ತಾ?
ಅಲ್ಲಿ ಪೈ ಕಟ್ಟಿದ್ದ.
ಹ್ಞೂ
ಅಲ್ಲಿ ನಾಯಿ ಕಟ್ಟಿದೆ.
ಹ್ಞೂ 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 ಹ್ಞೂ
ನಾಯ ಕಟ್ಟಿದ. ಅದು ಕಟ್ಟಿ ಪಟ್ಟಿದ್ದು. ಅದು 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 ಉಂಟಾ ಗಂಡು ನವಿಲು ಅಲ್ಲಿ ನಾಯಿ ಹಾಕಿದ್ದು.
ಹ್ಞೂ ಓ
ನಾನು ಬಾಯ್ ಬಡ್ದು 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 ನಿನ್ನ ಫೇಮಸ್ ಇತ್ತು.
ಹ್ಞೂ
ಮೇಲೆ ಹೋಗ್ತಿಲ್ಲ ಮಾವ ಇಲ್ಲೇ ಹೋದು ಟೆಂಟ್ ನೋಡಲ್ಲಿ ಅಲ್ಲೇ ಹೋಗಿ ಹಂಗ ಹೋದ್ರೆ ಸಿಕ್ಕಿದೆ ಅದು.
ಹ್ಞೂ ಹ್ಞೂ
ಅಮ್ಮ
ಹ್ಞೂ ನಡಿ.
ಅಲ್ಲಿಂದ ಬೇಡ, ಇಲ್ಲಿಂದ
ಯಾಕೆ? ಯಾಕೆ? ಯಾಕೆ?
ಅಲ್ಲಿ
ಹ್ಞೂ
ಕೆಸರುಟ್ಟು.
ಕೆಸರಿರ್ಲಿ.
ಇಲ್ಲಿಂದ ಹೋದ್ರೆ
ಹ್ಞೂ
ಅಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಜಾಗ್ವಿ ಹಿಂದ್ಗಡೆ ಕೂತ್ಕೊಂಡು ಅಳ್ತಾ ಕೂತಿದ್ದಾಳೆ. ನಾನು ಬರಲ್ಲ, ನನಗೆ ಇಲ್ಲೇ ಇರೋಕ್ಕೆ ಇಷ್ಟ ಆಯಿತು, ನಾನು ಬರಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಂದ್ಕೊಂಡು.
ಹ್ಞೂ ಯಾರು?
ಇಲ್ಲಿಂದ ಸೀದಾ ಹೋಗಿ ಅಮ್ಮನ ಮನೆಗೆ ಅವಳನ್ನ ಅಲ್ಲಿ ಬಿಟ್ಟು ನಾವು ಮತ್ತೆ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳಿದ್ರು, ನಾವು ಅಲ್ಲಿಗೆ ಹೋದ್ವಿ.
ಇಲ್ಲೇ ಬಂತಲ್ಲ, ಇಲ್ಲೆಲ್ಲೋ ರಿಪೇರಿ ಕೆಲಸ ನಡೀತಿದೆ.
ಬ ವಾಪಸ್ ಬರೋಷ್ಟರಲ್ಲಿ ಸಂಜೆ ಆಗೋಗಿತ್ತು. ಕೆಲಸ ಮುಗಿಸ್ಕೊಂಡು ಮಳೆ ಬೇರೆ ಇತ್ತಾ.
ಹೌದಾ?
ಯಾರು ಸರ್ ಕೊಟ್ಟಿದ್ದು ನಿಮಗೆ?
ಚೆನ್ನಾಗಿತ್ತು ದಾರಿಲಿ ಉದ್ದಕ್ಕೂ ಸೀನರೀಸ್ ನೋಡೋದಕ್ಕೆ, ಗ್ರೀನ್ ಗ್ರೀನಾಗಿ ಹಳ್ಳಿ ಟೈಪ್ ವಾತಾವರಣ.
ಅಲ್ಲ,
ಅವಳದು ವ್ಯೂ ಚೆನ್ನಾಗಿದೆ ಇಲ್ಲಿಂದ.
ಮತ್ತು ಇದು ಬರೀ ಕಾಡು, ಎರಡು ಕಡೆನೂ ಫಾರೆಸ್ಟೇ.
ಸೂಪರ್ ಇದೆ. ಫ್ಲಾಗ್ ಬಂದಿದೆ.
ಫಾರೆಸ್ಟ್ ಗೇಟ್ ಒಳಗಡೆ ಹೋಗ್ತಾ ಇದೀವಿ ನಾವು ಇವಾಗ ದಾಟ್ಕೊಂಡು. ಆನೆಗಳಿರುತ್ತೆ, ಕಾಟಿ ಇರುತ್ತೆ, ಜಿಂಕೆಗಳಿರುತ್ತೆ, ಸುಮಾರು ಪ್ರಾಣಿಗಳಿರುತ್ತೆ ಕಾಡಲ್ಲಿ. ಆದರೆ ನಾನು ಹಗಲಲ್ಲೇ ಬಂದ ರೋಡಲ್ಲಿ ಇರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ದಾರಿ ಬಿಟ್ಟು
ಭಾರಿ ಧೈರ್ಯದಲ್ಲಿ ಹೋಗಿದ್ದೆ ನಾನು.
ಇಲ್ಲ, ಸಾಂಗ್ಗಳು ಕನ್ನಡ ಸಾಂಗ್ ಸೂಪರ್ ಇದೆ.
ಆಮೇಲೆ ಗೊತ್ತಾಯಿತು ರೋಡ್ ರೋಡಲ್ಲಿ ಹಗಲಲ್ಲೇ ಇರುತ್ತೆ ಆನೆಗಳು ಅಂತ.
ಇಲ್ಲಿ ಯಾವ್ದು.
ಡ್ಯಾಡಿ, ಮತ್ತೆ ಇಲ್ಲಿ.
ಒಂದು ಬ್ಯಾಂಕಲ್ಲಿ ಕೆಲಸ ಮುಗೀತು, ಹೊರಟಿದ್ದೀವಿ ಇವಾಗ. ಮಳೆ ಬರ್ತಾ ಇದೆ. ಇನ್ನು ಮತ್ತೆ ಮೂರ್ನಾಡಿಗೆ ಹೋಗ್ಬೇಕು, ಅಲ್ಲಿ ಇನ್ನೊಂದು ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಮತ್ತೆ ಮಡಿಕೇರಿಗೆ ಹೋಗ್ಬೇಕು ಈಗ.
ಸಪ್ರಾನ್ ಬರ್ಕತೆ,
ಹ್ಮ್
ಸಪ್ರಾನ್ ಬರ್ಕತೆ.
ಹ್ಮ್ ಚಪ್ಪರ ಲಾಯಕ್ ಆಗಿರ್ದು ಈಗ. ಕಾಲಿಂಗ್ ಬೆಲ್ಲಿಗೆ
ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ಕೊಂಡು ಬರುವಾಗ ಇಲ್ಲೊಂದು ಪ್ಲೇಸಲ್ಲಿ ಒಂದು ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡ ಇತ್ತು.
ಮೇಲೇನೆ ಹೋಗ
ಸುಮಾರು ಟೈಮಿಂದ ನೋಡ್ತಾ ಇದ್ದೆ. ಇವತ್ತು ಅಲ್ಲಿ ಕೇಳ್ಕೊಬರೋಣ ಗಿಡ ಸಿಗುತ್ತಾ ಅಂತ, ಕೊಟ್ಟರೆ ಇಸ್ಕೊಬರೋಣ ಅಂತ ಹೇಳ್ಬಿಟ್ಟು ಕೇಳೋಕೆ ಹೊರಟಿದ್ದೀವಿ. ಕೊಟ್ಟರು, ತಗೊಂಡು ಬಂದ್ವಿ, ಅಮ್ಮಂಗೆ ಕೊಟ್ಟಿದ್ದೀವಿ, ಅಮ್ಮನ ಇಟ್ಟಿರ್ತಾರೆ.
ಕೊಡೋಣ ಯಾರಾದ್ರು ಮೇಲೇನೆ ಹೋಗಕ್ಲ.
ಹಾ, ಬರೇ ಇದ್ದಿತ್ತು.
ಹ್ಮ್ ಆಗಲೇ ಇದ್ದ ಇಲ್ಲಿ ಹೊರಗಡೆ.
ಇದು ಮೇ ಮಂತ್ ಆಗಿರೋದಕ್ಕೆ ಮೇ ಫ್ಲವರ್ ಆಗಿದೆ ನೋಡಿ. ಈ ಟೈಮಲ್ಲಿ ಎಲ್ಲ ಕಡೆನೂ ಇದಿರುತ್ತೆ ಊರಲ್ಲಿ.
ಫೋನ್ ಮಾಡಿರ.